ಜನಮನ ಸೂರೆಗೊಂಡ ಸಂಗೀತೋತ್ಸವ. ವೃತ್ತಿ ಕಲಾವಿದರ ಬದುಕಿಗೆ ಸರ್ಕಾರ ಆಸರೆಯಾಗಬೇಕು, ಪರಮಪೂಜ್ಯ ಶರಣಬಸವ ಶಾಸ್ತ್ರೀಜಿಯವರ ಅಭಿಮತ. ಕಲೆಯು ಸೋಮಾರಿಗಳ ಸ್ವತ್ತಲ್ಲ. ಯಾರು ನಿರಂತರ ಕಲೆಯನ್ನ ಆರಾಧಿಸುತ್ತಾರೆಯೋ ಅಂತಹ ಕಲಾ ಆರಾಧಕರನ್ನು ಕಲಾದೇವತೆಯು ಕೈ ಹಿಡಿದು ಮೇಲಕ್ಕೆತ್ತಿ ಗೌರವಿಸುತ್ತಾಳೆ ಎಂದು karnataka ರಾಜ್ಯ ಕಲಾವಿದರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಶರಣಬಸವ ಶಾಸ್ತ್ರಿಗಳು ಅಭಿಪ್ರಾಯಪಟ್ಟರು. ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ ಮತ್ತು ಮುಧೋಳದ ಗಾನಯೋಗಿ ಶ್ರೀ ಗುರು ಪಂಚಾಕ್ಷರಿ ತಾಲೂಕು ಕಲಾವಿದರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಮುಧೋಳದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆದ ಗಾನಯೋಗಿ ಶ್ರೀ ಗುರು ಪಂಚಾಕ್ಷರಿ ತಾಲೂಕಾ ಕಲಾವಿದರ ಸಂಘದ 24ನೇ ವಾರ್ಷಿಕೋತ್ಸವ ಮತ್ತು ವಿದ್ವಾನ್ ನಿಂಗಪ್ಪ ಡಂಗಿ ಗವಾಯಿಗಳ ಸ್ಮರಣೋತ್ಸವದ ನಿಮಿತ್ತ ಜರುಗಿದ ಜಾನಪದ ಕಲಾ ಪ್ರದರ್ಶನ ಮತ್ತು ಸಂಗೀತೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶ್ರೀಕೃಷ್ಣ ಪಾರಿಜಾತದ ಕಿರಿಯ ಕಲಾವಿದೆ ಲೋಕಾಪುರದ ಅಭಿನಯ ಶಾರದೆ ಮರ್ಗವ್ವ ಜುಣ್ಣಪ್ಪನವರ್ ಅವರಿಗೆ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಪುರಸ್ಕಾರವನ್ನ ನೀಡಿ ಗೌರವಿಸಿ ಮಾತನಾಡುತ್ತಾ, ನಮ್ಮ ನಾಡಿನ ವೈವಿಧ್ಯಮಯ ಕಲೆಗಳಲ್ಲಿ ಒಂದಾದ ಶ್ರೀಕೃಷ್ಣ ಪಾರಿಜಾತ ಸೇರಿದಂತೆ ನಮ್ಮ ಗ್ರಾಮಾಂತರ ಪ್ರದೇಶದ ಮೂಲ ಕಲೆಗಳು ವಿನಾಶದ ಅಂಚಿನಲ್ಲಿವೆ. ಕಲೆಯು ಉಳಿಯಬೇಕಾದರೆ ಕಲಾವಿದ ಬದುಕಬೇಕು. ಕಲಾವಿದರಿಗೆ ಸಮಾಜ ಹಾಗೂ ಸರ್ಕಾರ ವೃತ್ತಿ ಕಲಾವಿದರ ಬದುಕಿಗೆ ಆಸರೆಯಾಗಬೇಕು. ಅಲ್ಲದೆ ಕಲಾವಿದರನ್ನು ಗೌರವಿಸುವಂತಹ ಪರಂಪರೆ ನಿರಂತರ ನಡೆಯಬೇಕು ಎಂದು ಹೇಳಿದ ಅವರು, ಕಲೆಯು ಸಾಧಕರ ಸ್ವತ್ತು ಎಂದರು.
ಇಲ್ಲ, ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಬೇಕಾಗಿತ್ತಂದ್ರೆ ಎಷ್ಟು ಕಷ್ಟ ಇದೆ. ಕಾರ್ಯಕ್ರಮ ಸಂಘಟನೆಯನ್ನು ಮಾಡಿದ್ರು ಕೂಡ ನೀವೆಲ್ಲ ಬರಂಗಿಲ್ಲ. ನೀವೆಲ್ಲ ಬಂದೀರಿ ಅಂತಂದ್ರೆ ನೀವೆಲ್ಲರೂ ದೈವಾಂಶ ಸಂಭೂತರೇ, ಬೇರೆ ಯಾರು ಅಲ್ಲ. ನೀವೆಲ್ಲ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ವಂಶಸ್ಥರು ನೀವೆಲ್ಲರೂ. ನಾವೆಲ್ಲ ನಮ್ಮ ಆವಾಗ ಆವಾಗ ಹೇಳ್ತಿರ್ತೀನಿ ನಾನು, ಹಾಡು ಕೇಳಲೆಂದು ನಾನು ಹಾಡುವುದಿಲ್ಲ, ಪ್ರತ್ಯೇಕ ಸಮಂಜಸ ಅಲ್ಲ ಅಂತೇಳಿ ಏನೋ ಹೇಳಿ ದೊಡ್ಡವರಾದರು. ದೊಡ್ಡವರು ಹಾಗೇ ಇರ್ತಾರೆ. ಈ ಶರೀರ ಮಂಗಲಮಯವಾಗಿರುವಂತಹ ಶರೀರ ಇದ್ದಾಗ ಮಂಗಲ ಆಗಬೇಕು, ಸತ್ತ ಬಳಿಕಿದ ಅಮಂಗಲ ಆಗಿದ್ದಕ್ಕೆ ಮಂತ್ರ ತಂತ್ರ ಹೀಗೆ ಮಂಗಲಮಯ. ಭಜನೆಯನ್ನು ನಾವು ಭಾವ ತುಂಬಿ ಹಾಡಬೇಕು, ಭಕ್ತಿಯಿಂದ ಹಾಡಬೇಕು. ಆ ಭಜನೆ ಪರಮಾತ್ಮ ಕೇಳಬೇಕು, ಅದು ಭಜನೆ ಅನಿಸ್ಕೊಳ್ಳುತ್ತದೆ.
ನನಗೆ ಹಂಗ.
ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕಾ ಅಧ್ಯಕ್ಷ ಆನಂದ್ ಪೂಜಾರಿ, ಕಳೆದ 4 ದಶಕಗಳಿಂದ ಹೆಚ್ಚು ಕಾಲ ಶ್ರೀಕೃಷ್ಣ ಪಾರಿಜಾತ ಕಲಾ ಸಂಘಟನೆಯನ್ನ ಕಟ್ಟಿಕೊಂಡು ನಾಡಿನಾದ್ಯಂತ ಅವಿಶ್ರಾಂತವಾಗಿ ಸೇವೆ ಸಲ್ಲಿಸಿದ ಲೋಕಾಪುರದ ಕಿರಿಯ ಕಲಾವಿದೆ ಕನ್ನಡದ ಕಸ್ತೂರಿ ಉರ್ಫ್ ಮರ್ಗವ ಜುನ್ನಪ್ಪನವರ್ ಅವರಿಗೆ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ಪುರಸ್ಕಾರ ನೀಡಿ ಗೌರವಿಸಿರುವುದು ಸ್ತುತ್ಯಾರ್ಹವಾಗಿದೆ ಎಂದರು. ಬಡವರ ಬಂಧು ಎನಿಸಿಕೊಂಡ ಖ್ಯಾತ ವೈದ್ಯರಾದ ಡಾಕ್ಟರ್ ಶಿವಾನಂದ ಅಂತಾಪುರ್ ಅವರು ಜ್ಯೋತಿ ಬೆಳಗಿಸಿ ಸಂಗೀತೋತ್ಸವವನ್ನು ಉದ್ಘಾಟಿಸಿದರು. ಖ್ಯಾತ ಹಿಂದೂಸ್ತಾನಿ ಗಾಯಕ, ಬೆಂಗಳೂರಿನ ಶರಣ್ ಮ್ಯೂಸಿಕ್ ಅಕಾಡೆಮಿ ಅಧ್ಯಕ್ಷ, ದೂರದರ್ಶನ ಕಲಾವಿದ ಶರಣಬಸವ ಚೌಧರಿ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಜನರ ಮನಸ್ಸನ್ನ ಸೆಳೆಯಿತು. ಜಿಲ್ಲಾದ್ಯಂತ ಕಲಾವಿದರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು, ಕಲಾವಿದರು ಸೇರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್.